ಈ ಗುಲಾಬಿ ಹೂವು ನಿನಗಾಗಿ, ಈ ಗುಲಾಬಿ ಹೂವು ನಿನಗಾಗಿ, ಚೆಲ್ಲಿದ ಪರಿಮಳ ನಿನಗಾಗಿ, ಈ ಗುಲಾಬಿ ಹೂವು ನಿನಗಾಗಿ, ಚೆಲ್ಲಿದ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಬಂದೆ ಓ ರತಿ, ನಿನಗಾಗಿ ಬಂದೆ ಓ ರತಿ. ಈ ಗುಲಾಬಿ ಹೂವಿನಂತ ಚೆನ್ನಿ ನನ್ನ ಮದುವೆ ಆಗಾಕ ರೆಡಿ ಆಗ್ಯಾಳ ಅಂದ ಮ್ಯಾಕ ಮತ್ತೆ ಯಾಕೆ ತಡ ಮಾಡಿದ್ರಿ? ಆದಷ್ಟು ಬೇಗ ತಲೆ ಮೇಲೆ ಅಕ್ಷತೆ ಕಾಳು ಹಾಕ್ಸ್ಕೊಂಡ್ಬಿಟ್ರಾಯ್ತು.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ. ಏ ಮೈಸೂರು ಮಲ್ಲಿಗೆ ಅಂತ ಮಾವನ ಮಗಳ, ಈ ತಿರುಬೋಕಿ ನನ್ನ ಮಗನ ಪ್ರೀತಿ ಮಾಡಿ ಮದುವೆ ಹಾಕೊಂಡಿದ್ದೆಲ್ಲ ಹೆಂಗ ಹೆಂಗೆತ್ತ ಈ ಬಂಟ್ ಮಾಮನ್ ಕುರು ಮಾಮನ್ ವೇಷ?
ಏ ಏ ಚೆನ್ನಿ ಚೆನ್ನಿ, ಲಘೂಟ ಬಾರ, ಲಘೂಟ ಬಾ, ದೌಡ್ ಬಾ. ಸುಳ್ಳು ಹೇಳಿದ ಕುರುಮಮ್ಮ ಸಿಕ್ಕನ, ದೌಡ್ ಬಾ, ದೌಡ್ ಬಾ, ದೌಡ್ ಬಾ ಚೆನ್ನಿ, ಬಾ ಬಾ ಬಾ, ಹಿಡಿ ಹಿಡಿ, ಸಿಕ್ಕಾನ ಸಿಕ್ಕಾನ, ಹಿಡ್ಕ.
ಸಾಯ್ ಬಡದ್ರು ಇಬ್ರು ಸೇರಿ ಸಾಯ್ ಬಡದ್ರು.
ಲೇ ಲೇ, ಸುಳ್ಳು ವೇಷ ಹಾಕೊಂಡ್ಬಂದು ನನ್ನ ಮುಂದಾಗ ಸುಳ್ಳು ನಾಟಕ ಮಾಡ್ತೀಯನ್?
ಯಪ್ಪ, ಏ ಮಾವ, ಮಾವ ಬಾರೋ ಮಾವ, ದೌಡ್ ಬಾರು.
ಅಯ್ಯೋ, ಅದ್ರದ ಏನಾಗೈತೆ ಬೋಲ್ ದೇವ್ ಮಾಡೋಕದ.
ಸಾಯಿಸಿದ್ನಲ್ಲ ಬರ್ತದ ನನಗೆ.
ಏ ನಿನ್ನವ್ರ ಗಂಡೂಸ್ರ ಮುಂದೆ ಹಿಂಗೆ ಗ್ಯಾಬುಸ್ಕ ನಿಂತ್ಕಂದಿಯ ನಿನ್ನವ್ರ
ಏ ಏ ಏ
ತಳಗಿಳಿಸೋ ನಿನ್ನವನ.
ಏ
ಇವನು ಸರಿ ಇಲ್ಲ ಬೇ ಯವ್ವ ಮಗಳ.
ಏ ಏ ನಿಮ್ಮ ಸುಮ್ಕುರ್ತಿ ಏನಂತೀಯ? ಸಣ್ಣಾಗ ನಾಲ್ಕು ಕಡ್ತ ಬೀಳಿ ಸುಮ್ಕುರ.
ಏ ಮಾವ ಚಂದ ಹೇಳನಿ
ಯಾಕಪ್ಪ ಅಂದ್ರ ಆ ನನ್ನ ಮಗ ಸುಳ್ಳು ಕುರುಮಮ್ಮನ ವೇಷ ಹಾಕ್ಯಂಬಂದ ನಾನೇನ್ರ ಮದುವೆ ಆದ್ರ ನೀ ಸಾಯ್ತಿ ಅಂತ ಹೇಳನು ಯಪ್ಪ, ನೀ ಸಾಯ್ತಿ ಅಂತ ಹೇಳಣ. ಅದಕ್ಕ ಚೆನ್ನಿ ಬಡಗಿನ ಎಬ್ಬಿಸ್ಕೊಂಡ್ ನಿಂತಾಳ ಹೊಡ್ಯಾಕ ಸಣ್ಣಣ್ಣ ಸುಮ್ಕುರ.
ಯಪ್ಪ, ನಾ ಅವ ಸಾಯ್ತೇನೆ ಅಂದ್ರೆ ಇವನ ಸಾಯ್ತಾನೆ ಅಂತ ಬೆಂಕಿ ಹಚ್ಚಿಂದಪ್ಪ ಮಗ ಅವ ಬೆಂಕಿ ಹಚ್ಚಿಂದ ಅವ.
ಯವ್ವ ಏನ್ ಬಿಡವ ನೀ ಬೆಳಕರಿಟ್ಲನ ಬರಬ್ಬರಿ ಮಾಡ್ತೀವ. ದಪ್ಪನ ಮಾವ ಕೈ ಬಿಟ್ಟಾನ ಮಗಳು ಶುರು ಹಚ್ಕೊಂಡಳಪ್ಪ.
ಬಿದ್ದೈತಿ ಬಿದ್ದೈತಿ.
ಅಲ್ಲ, ಓತು ಓತು ಮ್ಯಾಲ ಓತು, ನೀರ್ ಕುಡಿಸ್ರು.
ಹೋತ್ ಹಿಡ್ಕ.
ಬಂತ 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 ಬಂತ.
ಆಯ್ತಾ ನೀನ್ ನಾವು ಏನ
ಹಾ, ಒಳ್ಳೆ ಬಂತ
ಹೊಳೆ ಬಂತು ಹೊಳೆ ಬಂತು.
ಬಂತ. ಯಪ್ಪ, ನೀ ಏನ ಅಂದ್ರು ನಾ ಮಾತ್ರ ಸಣ್ಣ ಮಾವನ ಮದುವೆ ಆಗೋಲ್ಲ ಅಂದ್ರ ಆಗೋಲ್ಲ. ನಾ ಆಗೋದ ಚೆನ್ನ ಮಾವನ ಮದುವೆ.
ಕಲ್ಲು ಮೇಲ ಕಲ್ಲಿಟ್ಟು ಜಜೀದ್ ಗೆಳತಿ ನುಚ್ಚಾಗುವಂಗ ಮನಸ, ಏನೇನ ಕಟ್ಟಿಕೊಂಡು ಕುಂತಿದ್ನ ಗೆಳತಿ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ನುಚ್ಚಾತ್ ನುಚ್ಚಾತ್.
ಆ ಹಾಳಾತು ಮವ ಹಾಳಾತು, ನಂದು ನಿಂದು ಮಾನ ಮರ್ಯಾದಿ ನಡು ಉಣ್ಯಾಗ ಹಾಳಾತು ಮವ ಹಾಳಾತು.
ಲೇ ಲೇ, ಇನ್ನು ಏನ ಹಾಳಾಗಿಲ್ಲ ಲೇ.
ಉದೋ ಉದೋ.
ನೋಡುವ ಮಗಳ ಚೆನ್ನವ್ವ,
ಹೇಳಪ್ಪ.
ಚೆನ್ನ ನಿನ್ನ ಗಂಡ ಆಗ್ಲಿ, ಸಣ್ಣ ನನ್ನ ಹಳೆ ಆಗ್ಲಿ ವಾ ಮಗಳ.
ಹಾ ಹೌದು. ಲೇ ನಿನ್ನವನ ಬುದ್ಧಿ ಎಲ್ಲ ಐತಿ ನಿನಗ?
ಏನ್ವಾ ಯಾಕವಾ
ಕಿವ್ಯಾಂಗಿರ್ಬೇಕು ಇವಂಗ ಅನ್ಸತ್ ನಂಗೆ ಬುದ್ಧಿ. ಅಲ್ಲೇ ಅಳಿ ಅಂದ್ರ ಅದ ಬರ್ತಾ, ಗಂಡ ಅಂದ್ರ ಅದ ಅರ್ಥನ ಬರ್ತ.
ಏನಂದ್ವಾ?
ನಿನ್ನವನ ಎಲ್ಲದಿ ಎರಡು ಒಂದ.
ಓ ಹೋ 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 ಹೋ, ಅಳಿಯ ಅಂದ್ರು ಒಂದ, ಮಗಳ ಗಂಡ ಅಂದ್ರು ಒಂದ ಅಲ್ಲ ಬೇ ಮಗಳ.
ಹಾ, ಅಳಿ ಅಲ್ಲ ಮಗಳ ಗಂಡ.
ನನಗೆ ಹೊಳ್ದದ್ದಿಲ್ಲ ಬಿಡವ ಮಗಳ. ಆಯ್ತು ಆಯ್ತವ, ನಿನ್ನ ಮನ್ಸಿಗೆ ಯಾರು ಹಿಡಿಸ್ತಾರನ ಅವ್ರನ್ನ ಮದುವೆ ಆಗವ.
ಇವಣೇ ಲೇ ಗಪ್ಪಿರು.
ಯಾರವ?
ನೀನ್ ಹಡಿವಾಗ ನಿಮ್ಮ ಅವ್ವ ಕುಕ್ಕರ್ ಮುಂದೆ ಕುಂತಿದ್ಲನ್ಲೇ?
ಇಲ್ಲವ, ಸಿಲಿಂಡರ್ ಮ್ಯಾಗ ಕುಂತದ್ಲು,
ಮಾತ್ ಗಮ್ಕಿ.
ಕುಕ್ಕರ್ ಮೇಲೆ ಕುಂತಿಲ್ಲ, ಸಿಲಿಂಡರ್ ಮೇಲೆ ಕುಂತಾಳ.
ಸಾರಿ ಎತ್ತಿ ಎಲ್ಲದಿ?
ಅವ್ರ ಅಮ್ಮನ್ನ ಕೇಳ್ಬೇಕು, ಅವ್ರ
ಮನ್ಯಾಗ ಅದಾರಿಲ್ಲ?
ಮತ್ ನಿಮ್ಮವು ಎದ್ರಾಗ ಹಡ್ದದ್ಲು ಅಲ್ಲ, ನಿಮ್ಮವು ಎದ್ರಾಗ ಹಡ್ದದ್ಲು, ನಮ್ಮವು ಕುಕ್ಕರ್ ಸೀಟಿ ಹೊಡೆದಾಗ ಹಿಡ್ದ ಬಿಡು.
ಅಮ್ಮನ್ನ ಕೇಳ್ಬೇಕವ.
ನಮ್ಮವ್ವ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಪ್ಪನ ಕೇಳು,
ಆದ್ರ ಸೀಟಿ ಒಳಗ ಹಡ್ದಿರ್ಬೇಕು ನಿನ್ನ, ಸೀಟಿ ಒಳಗ.
ನಮ್ಮ ಅಪ್ಪನ ಕೇಳು.
ಏ ಎಣ್ಣ ಎತ್ತ ತಂದಿಗಳು ಅಂದ್ರ
ಏ ಏ ಯಾಕ? ಏ ಏ ಯವ್ವೋ ಒಲ್ಲೆ ಯವ್ವೋ,
ನಿನ್ನಂಗ ಇರ್ಬೇಕು ಮಾವ, ನಿನ್ನಂಗ ಇರ್ಬೇಕು.
ಇದ್ರಾಗ ಏನು ಕಾಣಲ್ಲವ, ನಾ ಏನು ನೋಡಲ್ಲ.
ಇದ್ರಾಗ ಏನ್ರ ಉಲ್ಟಾ ಪಲ್ಟಿ ಮಾಡಿದ್ದೆ ಅಂದ್ರ ನಿಮ್ಮವನು ನಿನ್ನ ಮಗಳನ್ನ ಅಯ್ಯಪ್ಪ ಸ್ವಾಮಿ ಗುಡ್ಡ ಕಡೆ ಹೊತ್ಕೊಂಡ ಹೋಗ್ಬಿಡ್ತಿದ್ದೆ.
ಫಸ್ಟಿಗೆ ಒಂದಿನ ಮಾತಂದಲಲ್ಲಿ ನಿಮ್ಮವ್ ನಿನ್ನ ಮಗಳಂತೀನ, ನಿಮ್ಮಮ್ಮ ಉಳಿಯೋದಿಲ್ಲ ಲೇ ಮಂಗ್ಯನ ಮಗನ.
ಹಂಗಲ್ಲ ಮತ್ ನಮ್ಮ ಅಮ್ಮನ ಮಾಡಿದ ಕೈ ಇಂಥ ಪೀಸ್ ಹುಟ್ಟೈತ್ಲಿ ಮಂಗನ ಮಗನ.
ಮತ್ ನನಗೂ ವಯಸ್ಸಾಗೈತಿ, ನಿಮ್ಮ ಅಮ್ಮನ ಓಡ್ಸ್ಕೊಂಡ್ ಹೋಗನ್ಲೇ ನಾನು.
ಹೊಡಿಯೋ ಮತ್ತೆ
ಹೌದು ಹುಲಿಯ, ಹೌದ.
ಬೌದ್ಧರ್ ಗಂಡದ
ನೀ ಕಡ್ಕನಕತ್ತಿ ಧಾರವ.
ಜಜ್ಜಕಾತ.
ಹೌದ, ಹೆಂಗಾಯ್ತು ಸಿಡಿಕೊಂಡ?
ಹಾ.
ಹಾ ಹಾ ಆಯ್ತು ಬಾ ಮಗಳ.
ಹಾಪ.
ಎಲ್ಲದನ್ನ ನಿನ್ನ ಕೈಯಾಗ ಕೊಟ್ಟನವ ಹಿರತನ. ನಾ ಇನ್ನು ಬರ್ತೇನವ, ಯಾಕಂದ್ರೆ ನಂದು ವಯಸ್ಸು ಭಾಳ ಕಡಿಮೆ ಆಕೇತ ಬಂದತ್ತೆ ಬೇ ಮಗಳ.
ಬಾಳ ಮಾತಾಡಿ ಹೋಗ್ಬಾರಪ್ಪ.
ಗೊಂಜಾಳ ಚೀಲ ಒತ್ತು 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 ಏನು ಉಳ್ದಿಲ್ಲವ.
ಚಿಗೋವ ಅಲ್ಲಿ ಚಿಗೋನ್ ಮನೆಗೆ ಹೋಗು ಪಟ್ನ.
ಬರ್ತೇನವ ನಾನು.
ಮಾವ ಮಾವ ಮಾವ, ಮತ್ತ ನನ್ನ ಗತಿ ಏನು ಮಾವ, ನನ್ನ ಗತಿ ಏನು, ನನ್ನ ಗತಿ ಏನು?
ರೊಕ್ಕ ತುಡು ಮಾಡಕತ್ತಾರೋ ನಮ್ಮ ಅಪ್ಪನ ಚೂಟ, ರೊಕ್ಕ ಕಡಿ ಪಟ್ನೆಲ್ಲ ತುಡುಗ್ ಮಾಡಕತ್ತಾರೋ.
ಈ ದೇಹದಿಂದ ದೂರವಾದೆ ಏಕೆ ಆತ್ಮವೇ,
ನಿಂದ ದೂರವಾದೆ ಏಕೆ ಆತ್ಮವೇ, ಈ ಸಾವು ನ್ಯಾಯವೇ, ಈ
ಈ ಸಾವು ನ್ಯಾಯವೇ?
ದೇವ
ಪರಮೇಶ ಪರಮ ಜ್ಯೋತಿ ಮರಳಿತಾರೆಯ ಮರಳಿತಾರೆಯ,
ಪರಮೇಶ ಪರಮ ಜ್ಯೋತಿ
ಮರಳಿತಾರೆಯ ಮರಳಿತಾರೆಯ.
ತಾರೆಯ ಮರಳಿತಾರೆಯ.
ಏ ಯಾವ್ದೋ ಕೋಳಿಗಳಿದ್ದಾವಲ್ಲಿ ಇದು.
ಹಲ್ಕ ನನ್ನ ಮಕ್ಕಳ ದೆವ್ವಲ್ಲ.
ಇದ್ರ ಇದು ಎದ್ದ ಮಾತಲ್ಲ ಅಯ್ಯಪ್ಪ.
ಇವ ಪರಮೇಶ ಪಾನಿರಾಳ ಬರಳಿ ಬಂದ್ರಲ್ಲ ಅದಕ್ಕ ಬಂದನ್ರಿ ಹಲ್ಕ ನನ್ನ ಮಗ.
ಹಾ
ಅಯ್ಯೋ, ಅದೊಂದು ಅನ್ನೋದು ಬಿಟ್ಟಿದ್ರ ಸತ್ತ ಹಾಕದ್ನಲ್ಲ ಇವ.
ಅದೊಂದು ಶಬ್ದ ಬಿಟ್ಟು ಬಿಡ್ಬೇಕತ್ತಪ್ಪ, ಸತ್ತ ಹೋಗತ್ತೇವ.
ಅದೊಂದು ಅಂದ್ ತಪ್ಪು ಮಾಡಿದ್ವಿ ನಾವು.
ಅಯ್ಯೋ ಶಿವ ಶಿವ.
ಇನ್ನು ಮಗಳು ಕೊಟ್ಟು ನಿನಗೆ ಮದುವೆ ಮಾಡ್ಬೇಕಂತ ಮಾಡೇನಿ ಹಲಕ ನನ್ನ ಮಗನ, ಈಗ ಸಾಯ್ಸಕತ್ತಿ.
ಏನಿಲ್ಲ ಮಾವ, 6 ಎಕರೆ ಆಸ್ತಿ ಐತಲ್ಲ, ಅದು ಹೆಂಗಾರ ಯಾಕಲ್ಲ ದೌಡ ಸಿಗ್ತತಿ ಅಂತಂದೇಳಿ ಸಾಯಿ ಹೊಡಿಬೇಕಂತ ಮಾಡಿದ್ವಿ ನೋಡು.
ಹೌದಲೆ ಹೌದಲೆ.
ಇದೆ ಅದೊಂದ.
ಹಾ
ಏ ಅಲ್ಲದು, ಈ ದೇಹಕ್ಕೆ ಒಲಿ ಬಂದು ಯಾಕೆ ಆತ್ಮ ನೀ?
ಹಂಗಂದ್ರ ಚೆನ್ನಿ ಸಣ್ಣ ಹೆಂಗಲೇ ಹೆಂಗ ಅಳಿಯಾನ ಕೈ ಕೊಟ್ಟ, ಮಾವನ ಕೈ ಕೊಟ್ಟ, ಮಾವನ ಮಗಳು ಕೈ ಕೊಟ್ಲ.
ವಾ ವಾ.
ಜಾ ಬೇ ಜಾ
ಲೇ ಮಗನ, ಈಗೇನ ನಿನ್ನ ಜಂಗ್ ಹತ್ತಿದ್ದ ಆಟೋನ ಚೆನ್ನಿಗೆ ತೋರಿಸಿ ಹೊಲಿಸ್ಕೊಂಡಿರ್ಬೋದು. ಮತ್ತ ನನ್ನ ಬುದ್ಧಿ ಬಲದಿಂದ ಚೆನ್ನಿ ನನ್ನ ಒಲಿಯುವಂಗೆ ಮಾಡ್ಲಿಲ್ಲ ನೋಡಂತ ಮಗನ. ಬರ್ತಾನೆ.
ಜಾ ಬೇ ಟೋಕರಿಕೆ ಜಾ ಬೋಸಡಿಕೆ ಜಾ ಬೇ ಜಾ ಬೇ ಕ್ಯಾಕರಿಕೆ
ಏ ಮಿಂಡ್ರಿಕೆ ಬರ್ತಾನೆ ತಡಿ. ಅವನ ಆ ಬೇ ಆ
ಏ ತರ್ಲಿ ರೊಕ್ಕ ತರ್ಲಿ ಅದನ್ನ.
ಯಾರೊಕ್ಕ ಮಾವ ಅಲ್ಲ,
ಹೌದ್ರಿ ಸಾಯ್ಸಿ ರೊಕ್ಕ ತಕನ ಮಕ್ಕಳದ್ರಿ ಇಬ್ಳಾರ ನೀವು.
ವರದಕ್ಷಿಣೆ
ನಮ್ಮ ಮಾವ ಭಾಳ ರೊಕ್ಕ ಪಕ್ಕ ಇಟ್ಟಿರ್ತಾನೆ. ರೊಕ್ಕ ಚೆಕ್ ಮಾಡಿದ್ರೆ ಬರೀ 4 ಚುಟ್ಟ ಇಟ್ಕೊಂಡಿಯಲ್ಲೋ ಮಾವ.
2000 ನೋಟ್ ಅದ. ಹೌದ್ರಿ, ನಾವ್
ಅಯ್ಯೋ ಯಪ್ಪ, ಅದು ನಡೆಯೋದಲ್ಲ ಹಂಗಾರ.
ನಡಲದ.
ಕೇಳೋದಿಲ್ಲ. ಯವ್ವ ಮಗಳ ಇಸ್ಕ,
ಹಾ, ಅದ್ರಾಗ ಒಂದು ಓಟಿ ಬರತ್ ನಮ್ಮ ಅಪ್ಪಗ. ಕೊಡ
ಅದ ನನ್ನ ಮಗಳಿಗೆ ಕೊಡ್ಬೇಕಂತ ಇಟ್ಕೊಂತಲ್ಲ ಅದು.
ಹಾ ಹೋಗಿ ಹೋಗಿ ಕೊಡ್ತಾನಂತ, ಹೋಗಿ ಹೋಗಿ ಒಂದು ಹೋಗಿ.
ಕೊಡ ಕೊಡ ಕೊಡು, ಸರಳ ಕೊಡು.
ಇಸ್ಕಾರ ಮಗಳ, ಇಸ್ಕ ಇಸ್ಕ.
ಏ ಏನಮ್ಮ
ನೋಡ್ತಾರ್ರಿ.
ಅಲ್ಲ, ಮಗಳಂತ್ರ ಅವನಿಗೆ ಕೊಟ್ಟಿ 100 ರೂಪಾಯಿ ನನಗೆ ಕೊಡೋದಲ್ಲ.
ಇಲ್ಲ ಇಲ್ಲ.
ಹಂಗಂದ್ರ ಮಾವ ಸಣ್ಣ ಇದ ಖುಷಿಯಾಗನ ಒಗಿರುವಂತ.
ಅವ್ರ ನಿಮ್ಮ ಕಿಟಕಿಟಿ ಭಾಳ ಆತ್ ನಮಗ. ಹಾ ಏ ಹೋಗಿರಿ ಮಾರೇವನ.
ಹುಡುಗಿ ಹುಚ್ಚಾಗೋನು ಒಂದು ಬಗಿ.
ಪೋಚು ಕೊಟ್ಟಾಳು ಹುಡುಗಿ, ಪೋಚು ಕೊಟ್ಟಾಳು, ಪೋಚು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಪೋಚು ಕೊಟ್ಟಾಳು ಹುಡುಗಿ, ಪೋಚು ಕೊಟ್ಟಾಳು, ಪೋಚು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಚು ಕೊಟ್ಟಾಳು ಹುಡುಗಿ, ಪೋಚು ಕೊಟ್ಟಾಳು, ಪೋಚು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನೆಲ್ಲ ಮಂದೊಡ್ಡಕ್ಕಾಗ್ಯಾಳು, ನಮ್ಮ ಮಾವನ ಮಗಳ ನಿನ್ನೆಲ್ಲ ಮಂದೊಡ್ಡಕ್ಕಾಗ್ಯಾಳು. ಚೂಡಿ ಕೊಟ್ಟಾಳು ಕಣ್ಣ ಹೊಡೆದ ಕೊಟ್ಟಾಳು, ಚೂಡಿ ಕೊಟ್ಟಾಳು ಕಣ್ಣ ಹೊಡೆದ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ಸರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ಸರ ಕಟ್ಟಾಳು.
Thank you so much. ನಾ ಒಳ ನಡಿ.
ಹಂಗಂದ್ರ ತಾಳಿ ಕಟ್ಟೆ ಹೋಗ್ಬಿಡೋಣ ಮಾವ.
ಹಾ.
ಹಾ, ಕಟ್ಬಿಡ್ರಿಪ್ಪ, ತಾಳಿ ಕಟ್ಬಿಡ್ರಿ, ಇನ್ನೇನೈತಿ?
ಏ ಏ ಮದುವೆರ ಆಗೋಣ ಬ್ಯಾಡ ಓಯ್.
ಹಾರ ಬದ್ಲಾಯ್ಸ್ಕೊಂಬಿಡ್ರಿ ಹಂಗಾರ.
ಹಾ.
ಬಾರ್ಪ ಅಳಿಯ,
ಬಂದನ ಬಾ ಮಾವ,
ತಗರ್ಪ ಮಲಿ ಹಾಕ.
ಅಲ್ಲೊಂದು ಕೊಡಪ್ಪ.
ಏ ಇಲ್ಲ, ತಗೋ ಮಲಿ ಹಾಕ.
ಹಂಗೆಲ್ಲ ಬೆದರಿಸ್ಬಾರ್ದಂತೆಪ್ಪ.
ದೌಡ್ ಹಾಕ, ದೌಡ್ ಹಾಕ. ಯಪ್ಪ, ನಮ್ಮ ಮಾವ ಮಾಲಿ ತಂದ ಹಿಂದೆ ರೆಡಿನ ಮಾಡ್ಯಾನ. ಯಪ್ಪ, ಹಾಕ ಹಾಕ ಹಾಕ. ಅಯ್ಯೋ, ಹಾಕು ಹಾಕ ಹಾಕ ಹಾಕನ್ ದೌಡ್.
ಮಾವ ತಾಳಿ ನನಗೆ ಕೊಡು. ಏ ಮಾವ, ಲಾಸ್ಟ್ ಚಾನ್ಸ್, ತಾಳಿ ನನಗೆ ಕೊಡು. ಕೊಡ್ಲಿಲ್ಲಪ್ಪ ನಮ್ಮ ಮಾವ.
ಈ ಸಲ ಕಪ್ಪು ನಮ್ದ.
ತಗೋರ್ಪ ತಾಳಿ ಕಟ್ಟು.
ಅಯ್ಯ.
ಅಲ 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 ಅಲ. ನಮ್ಮ ಮಾವ ಸೇಸರಣ ಹಾಕ್ಯ ಹಾಕ್ಯ ಬಿಡೋದು ಈಗ.
ಏ ಮದುವೆ ಅಕ್ಕಿ ತಡ್ರು, ವರ್ಷಕ್ಕೊಂದ್ಸಲ ಹಂಗ್ಯಾಕ್ ಮಾಡ್ತೀರಿ?
ಮದುವೆ ಆಗ ಮಾಡ್ರ ತಡ್ರಿ ಅಯ್ಯಪ್ಪ.
ಅದಕ್ಕೆ ಮದುವೆ ಆಗಿರ್ತಾರವಾ.
ಅದ ಅಂತೀನಿ.
ಮಾವ ರೆಡಿ ಮಾಡಿ ಗಾದಿ ಗಾದಿ ಗಾದಿ.
ಹಾ, ಗಾದಿನ ರೆಡಿ ಮಾಡ್ತಾಂಬ ಮಂಜಲ್ ಮಗನ.